ಬೆಂಗಳೂರಿನ ಟ್ರಾಫಿಕ್ ತಗ್ಗಿಸುವ ಮಹತ್ವದ ಯೋಜನೆಗೆ ಗ್ರಹಣ ಬಡಿದಿದೆ. ಬಹು ನಿರೀಕ್ಷಿತ ಸಬ್ ಅರ್ಬನ್ ರೈಲು ಯೋಜನೆ ಕಾಮಗಾರಿ ಸ್ಥಗಿತಗೊಂಡಿದೆ. ಕಾಮಗಾರಿ ಗುತ್ತಿಗೆಯಿಂದಲೇ ಹಿಂದೆ ಸರಿದಿದೆ L&T ಕಂಪನಿ. ಹದಿನೇಳು ಸಾವಿರ ಕೋಟಿ ಮೌಲ್ಯದ ಅತಿದೊಡ್ಡ ಯೋಜನೆಗೆ ಗ್ರಹಣ ಬಡಿದಿದೆ. ಎರಡ್ ಸಾವಿರದ ಇಪ್ಪತ್ತೆರಡು ಜೂನ್ ಇಪ್ಪತ್ತರಂದು ಈ ಯೋಜನೆಗೆ ಮೋದಿ ಅಡಿಗಲ್ಲು ಹಾಕಿದ್ರು. ಜಮೀನು ಹಸ್ತಾಂತರ ವಿಳಂಬದ ಕಾರಣಕ್ಕೆ L&T ಹಿಂದೆ ಸರಿದಿದೆ. ಎರಡು ಸಾವಿರ ಕೋಟಿ ವೆಚ್ಚದ ಕಾಮಗಾರಿಗೆ ಗುತ್ತಿಗೆ ಪಡೆದಿತ್ತು ಈ ಕಂಪನಿ. L&T ಕಂಪನಿ ನಲವತ್ತು ತಿಂಗಳಲ್ಲಿ ಕಾಮಗಾರಿ ಪೂರ್ಣಗೊಳಿಸೋದಾಗಿ ಡೆಡ್ಲೈನ್ ಕೊಟ್ಟಿತ್ತು. ಎರಡ್ ಸಾವಿರದ ಇಪ್ಪತ್ತೈದು ಅಕ್ಟೋಬರ್ನಲ್ಲೇ ಈ ಸಬ್ ಅರ್ಬನ್ ಕಾಮಗಾರಿ ಮುಗಿಬೇಕಿತ್ತು. ಆದ್ರೆ ಈಗ ಈ ಕಾಮಗಾರಿಯಿಂದ L&T ಕಂಪನಿ ಹಿಂದೆ ಸರಿದಿದೆ. ಶೇಕಡ ಮೂವತ್ತರಷ್ಟು ಕಾಮಗಾರಿ ಮುಗಿಸಿ ಈಗ ಹಿಂದೆ ಸರಿದಿರೋದು. ಜಮೀನು ಹಸ್ತಾಂತರ ವಿಳಂಬ ಕಾರಣಕ್ಕೆ L&T ಕಂಪನಿ ಹಿಂದೆ ಸರಿದಿದೆ. ಸಬ್ ಅರ್ಬನ್ ಯೋಜನೆಗೆ ಭೂಮಿ ನೀಡಿಲ್ಲ ರಾಜ್ಯ ಸರ್ಕಾರ ಅಂತ L&T ಕಂಪನಿ ಈ ಕಾಮಗಾರಿಯಿಂದ ಹಿಂದೆ ಸರಿದಿದೆ. ಸಬ್ ಅರ್ಬನ್ ರೈಲು ಯೋಜನೆಗೆ ಭೂಮಿ ನೀಡದ ಕೆ ರೈಡ್ K-RIDE ವಿರುದ್ಧವೇ L&T ಕಂಪನಿ ಕೋರ್ಟ್ ಮೆಟ್ಟಿಲೇರಿದೆ. ಆರ್ನೂರು ಕೋಟಿ ನಷ್ಟ ಭರಿಸುವಂತೆ ವಾಣಿಜ್ಯ ಕೋರ್ಟ್ಗೆ L&T ಮೊರೆ ಹೋಗಿದೆ. ಗೊಂದಲದ ನಡುವೆ ಕಾಮಗಾರಿ ಮರು ಟೆಂಡರ್ಗೆ K-RIDE ಸಿದ್ಧತೆ ನಡೆಸುತ್ತಿದೆ. L&T ಕಂಪನಿ ಯೋಜನೆ ಕೈಬಿಟ್ಟ ಕಾರಣ ಮರು ಟೆಂಡರ್ಗೆ ತಯಾರಿ ನಡೆಸಲಾಗ್ತಾ ಇದೆ. ಬೆಂಗಳೂರಿಗರ ಕನಸಿನ ಯೋಜನೆ ಮತ್ತಷ್ಟು ವಿಳಂಬ ಆಗೋ ಸಾಧ್ಯತೆ ಇದೆ. ಬೆಂಗಳೂರಿನ ಟ್ರಾಫಿಕ್ ತಗ್ಗಿಸುವ ಮಹತ್ವದ ಯೋಜನೆಗೆ ಈಗ ಬ್ರೇಕ್ ಬಿದ್ದಿದೆ. ಶೇಕಡ ಮೂವತ್ತರಷ್ಟು ಕಾಮಗಾರಿ ನಡೆಸಿ L&T ಕಂಪನಿ ಹಿಂದೆ ಸರಿದಿದೆ. ಹದಿನೇಳು ಸಾವಿರ ಕೋಟಿ ಮೌಲ್ಯದ ಅತಿ ದೊಡ್ಡ ಯೋಜನೆ ಇದಾಗಿತ್ತು. ಎರಡ್ ಸಾವಿರದ ಇಪ್ಪತ್ತೆರಡರ ಜೂನ್ ಇಪ್ಪತ್ತರಂದು ಈ ಯೋಜನೆಗೆ ಪ್ರಧಾನಿ ಮೋದಿ ಅವರು ಅಡಿಗಲ್ಲು ಹಾಕಿದ್ರು. ಜಮೀನು ಹಸ್ತಾಂತರ ವಿಳಂಬದ ಕಾರಣ ಕೊಟ್ಟು ಈಗ L&T ಕಂಪನಿ ಹಿಂದೆ ಸರಿದಿದೆ. ಬಹು ನಿರೀಕ್ಷಿತ ಸಬ್ ಅರ್ಬನ್ ರೈಲು ಯೋಜನೆ ಸದ್ಯ ಸ್ಥಗಿತಗೊಂಡಿದೆ. ಎರಡು ಸಾವಿರ ಕೋಟಿ ವೆಚ್ಚದ ಕಾಮಗಾರಿಗೆ L&T ಕಂಪನಿ ಗುತ್ತಿಗೆ ಪಡೆದಿತ್ತು. ನಲವತ್ತು ತಿಂಗಳಲ್ಲಿ ಕಾಮಗಾರಿ ಪೂರ್ಣಗೊಳಿಸೋದಾಗಿ ಡೆಡ್ಲೈನ್ ಕೊಟ್ಟಿತ್ತು. ಎರಡ್ ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ನಲ್ಲೇ ಈ ಸಬ್ ಅರ್ಬನ್ ಕಾಮಗಾರಿ ಮುಗಿಬೇಕಿತ್ತು. ಆದ್ರೆ ಈಗ ಮೂವತ್ತು ಪರ್ಸೆಂಟ್ ಕಾಮಗಾರಿ ಮುಗಿಸಿ L&T ಕಂಪನಿ ಹಿಂದೆ ಸರಿದಿದೆ. ಬೆಂಗಳೂರಿನ ಡ್ರೀಮ್ ಪ್ರಾಜೆಕ್ಟ್ ಇದು.
ಇನ್ನು ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮುತ್ತು. ಮುತ್ತು, ಇದು ಬೆಂಗಳೂರಿನ ಡ್ರೀಮ್ ಪ್ರಾಜೆಕ್ಟ್ ಅಂತಾನೆ ಹೇಳ್ಬೋದು. ನಾಲ್ಕು ಕಾರಿಡಾರ್ಗಳಲ್ಲಿ ಕಾಮಗಾರಿ ಆಗಿದ್ರೆ ಸಾಕಷ್ಟು ಸಹಾಯ ಆಗ್ತಿತ್ತು, ಆದ್ರೆ ನಾಲ್ಕರಲ್ಲಿ ಒಂದು ಕೂಡ ಆಗಿಲ್ಲ. ಈಗ ಸಡನ್ ಆಗಿ ಈ ಕಾಮಗಾರಿನ ಸ್ಥಗಿತಗೊಳಿಸಿದ್ದಾರೆ, ಅದಕ್ಕೆ ರೀಸನ್ಸ್ ಏನು ಅಂತ?
ವಿನುತಾ, ಬೆಂಗಳೂರಿನ ಟ್ರಾಫಿಕ್ ಜಾಮ್ಗೆ ಬೇಸತ್ತು ಹೋಗಿರುವಂತಹ ಬೆಂಗಳೂರು ಜನರಿಗೆ ಈ ಒಂದು ಏನು ಸಬರ್ಬನ್ ರೈಲ್ ಯೋಜನೆ ಏನಿತ್ತು ಅದು ಒಂದು ವರದಾನವಾಗಿ ಮಾರ್ಪಾಡಾಗಿತ್ತು. ಆದರೆ ಆ ಯೋಜನೆಯನ್ನ ಅರ್ಧಕ್ಕೆ ನಿಲ್ಲಿಸುವಂತಹ ಪರಿಸ್ಥಿತಿ ಈಗ ನಿರ್ಮಾಣವಾಗಿದೆ. ಸ್ವತಃ ಏನು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಎರಡ್ ಸಾವಿರದ ಇಪ್ಪತ್ತೆರಡು ಜೂನ್ ತಿಂಗಳಲ್ಲಿ ಈ ಒಂದು ಯೋಜನೆಗೆ ಶಂಕುಸ್ಥಾಪನೆಯನ್ನು ಮಾಡಿದ್ರು. ನಲವತ್ತು ತಿಂಗಳಲ್ಲಿ ಈ ಯೋಜನೆಯನ್ನ ನಾವು ಪೂರ್ಣಗೊಳಿಸ್ತೀವಿ, ಬೆಂಗಳೂರಿನ ಜನರಿಗೆ ಸಬರ್ಬನ್ ರೈಲು ಯೋಜನೆಯನ್ನ ನಾವು ಅರ್ಪಣೆ ಮಾಡ್ತೀವಿ ಅಂತ ಹೇಳಿ ಶಂಕುಸ್ಥಾಪನೆಯನ್ನು ಮಾಡಿದ್ದು. ಅದಾದ ನಂತರದಲ್ಲಿ ಟೆಂಡರ್ ಅಲ್ಲಿ ಭಾಗಿಯಾದಂತಹ L N T ಕಂಪನಿ ಈ ಯೋಜನೆಯನ್ನ ಕಾಮಗಾರಿಯನ್ನು ಕೂಡ ಶುರು ಮಾಡಿಕೊಂಡಿತ್ತು. ಆದರೆ ಈ ಯೋಜನೆ ಆರಂಭವಾಗಿ ಕೆಲವೇ ವರ್ಷಗಳಿಂದ ಒಂದೇ ವರ್ಷದಲ್ಲಿ ಈ ಈ ಯೋಜನೆಯಿಂದ ಹಿಂದೆ ಸರಿಯುವಂತಹ ಕೆಲಸವನ್ನ ಈಗ L N T ಕಂಪನಿ ಮಾಡಿಕೊಂಡಿದೆ. ಯಾಕಂದ್ರೆ ರಾಜ್ಯ ಸರ್ಕಾರ ಈ ಯೋಜನೆ ಬೇಕಾದಂತಹ ಭೂಮಿಯನ್ನ ಸ್ವಾಧೀನಪಡಿಸಿಕೊಂಡು ಆ ಯೋಜನೆಗೆ ಕೊಡುವಂತಹ ಕೆಲಸನ ಮಾಡದೇ ಇರುವಂತಹ ಕಾರಣಕ್ಕಾಗಿ ಇದೀಗ ಗುತ್ತಿಗೆ ಪಡೆದಂತಹ L N T ಕಂಪನಿ ಈ ಯೋಜನೆಯಿಂದ ಹಿಂದೆ ಸರಿದಿರುವಂತದ್ದು. ಜೊತೆಗೆ ಆರ್ನೂರು ಕೋಟಿ ರೂಪಾಯಿಯ ಒಂದು ನಷ್ಟ ಪರಿಹಾರವನ್ನು ಕೊಡಬೇಕು ಅಂತೇಳಿ ಈಗ ಸರ್ಕಾರದ ವಿರುದ್ಧ ಏನು ವಾಣಿಜ್ಯ ಕೋರ್ಟ್ಗೆ ಏನು ಕೇಸನ್ನು ಕೂಡ ಹಾಕಿಕೊಂಡಿರುವಂತದ್ದು. ರಾಜ್ಯ ಸರ್ಕಾರದ ನಿರ್ಲಕ್ಷ್ಯದಿಂದಾಗಿ ಬೆಂಗಳೂರಿನ ಕನಸಿನ ಯೋಜನೆ ಆಗಿರುವಂತಹ ಸಬರ್ಬನ್ ಯೋಜನೆ ಏನಿದೆ ಅದು ವಿಳಂಬವಾಗ್ತಿರುವಂತದ್ದು.
Okay,
ಆ ಯೋಜನೆಗೆ ಗ್ರಹಣ ಹಿಡಿದುಕೊಂಡಿದೆ. ಈಗಾಗಲೇ ಕಂಪನಿ ಕೂಡ ಆರಂಭ ಮಾಡಿಕೊಂಡಿತ್ತು, L N T ಕಂಪನಿ ಕಾಮಗಾರಿನ ಆರಂಭ ಮಾಡಿಕೊಂಡಿತ್ತು. ಎಲ್ಲಿವರೆಗೂ ಭೂ ಸ್ವಾಧೀನ ಮಾಡಿಕೊಂಡ್ರು ಅಲ್ಲಿವರೆಗೂ ಕೂಡ ಕಾರ್ಯ ಆರಂಭ ಮಾಡಿಕೊಂಡಿತ್ತು. ಆದರೆ ಮುಂದಿನ ಭಾಗಕ್ಕಾಗಿ ಭೂ ಸ್ವಾಧೀನ ಪಡಿಸಿಕೊಡ್ಬೇಕಾದಂತಹ ಕ್ರೇಡೆಡ್ ಸಂಸ್ಥೆ ಏನಿದೆ ಆ ಸಂಸ್ಥೆ ಈ ಭೂಮಿಯನ್ನು ಕೊಡದೇ ಇರುವಂತಹ ಕಾರಣಕ್ಕಾಗಿ ಇದೀಗ ಏನು L N T ಕಂಪನಿ ಯೋಜನೆಯನ್ನ ಹಿಂದೆ ಸರಿದಿರುವಂತದ್ದು.
yes,
ಎರಡ್ ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ಅಲ್ಲಿ ಮುಗಿಬೇಕಾದಂತಹ ಯೋಜನೆ ಮುಂದಿನ ವರ್ಷಕ್ಕೂ ಕೂಡ ಮುಗಿಯೋದು ಅನುಮಾನವಾಗಿರುವಂತದ್ದು. ವಿನುತಾ.
Thank you Muthappa ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.